ಮೆಹಂದಿ ಅಂದರೆ ನಮ್ಮ ಗೃಹಿಣಿಯರಿಗೆ ತುಂಬ ಇಷ್ಟ. ಅದರಲ್ಲೂ ಈ ಒಂದು ಹೆನ್ನ ಪೌಡ್ರಿಂದ ಕಣ್ಣಿಗೆ ಕುಕ್ಕುವಷ್ಟು ಕೆಂಪಿಗೆ ಮೆಹಂದಿ ಹತ್ತಬೇಕಂದ್ರೆ ಏನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀವಿ, ನೋಡ್ಕೊಂಬನ್ನಿ. ಒಂದು ಬೌಲ್ ತೊಗೊಂಡಿದ್ದೀನಿ. ಈ ಮೆಹಂದಿ ಇಷ್ಟು ಕೆಂಪುಗೆ ಹತ್ತಬೇಕು ಅಂದರೆ ಹೀಗೆ ಮಾಡಬೇಕು. ಒಂದೆರಡು ಚಮಚದಷ್ಟು ಸಕ್ಕರೆ ತೊಗೊಂಡಿದ್ದೀನಿ, ಅರ್ಧ ಚಮಚದಷ್ಟು ಪೌಡರ್ ಟೀ ಪೌಡರ್ ತೊಗೊಂಡಿದ್ದೀನಿ. ಯಾವುದಾದ್ರೂ ಬ್ಯಾ ಬ್ರ್ಯಾಂಡನ್ನು ತೊಗೊಳ್ಳಿ. ಹಾಗೆ ಒಂದೆರಡು ಮೂರು ಎಸಳಷ್ಟು ಚಕ್ಕೆ ಚಕ್ಕೆನ ಪೀಸ್ ಮಾಡ್ಕೊಂಡಿದ್ದೀನಿ. ಅದೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಟೀ ಪೌಡರ್, ಸಕ್ಕರೆ, ಚಕ್ಕೆ ಹಾಕೋದ್ರಿಂದ ಮೆಹಂದಿ ಕಲರ್ ಡಬಲ್ ಆಗುತ್ತೆ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಒಂದು ದಪ್ಪಗಿರೋ ಕಬ್ಬಿಣದ ಬಾಣಲೆ ತೊಗೊಂಡಿದ್ದೀನಿ. ನೋಡಿ, ಇದಕ್ಕೆ ಈ ಒಂದು ಮಿಕ್ಸನ್ನು ಹಾಕ್ಕೊಳ್ಳೋಣ. ಇದನ್ನ ಇವಾಗ ಸ್ಟವ್ ಮೇಲೆ ಇಡೋಣ. ದೊಡ್ಡ ಉರಿಯಲ್ಲಿ ಇಟ್ಟು ಮಿಕ್ಸ್ ಮಾಡ್ತಾನೆ ಇರಬೇಕು. ಒಂದು ಅರ್ಧ ನಿಮಿಷ ದೊಡ್ಡ ಉರಿಯಲ್ಲಿ ಇಟ್ಟು ನಂತರ ಇದನ್ನು ಸಣ್ಣ ಉರಿಯಲ್ಲಿ ಇಟ್ಕೋಬೇಕು. ಮೆಲ್ಟ್ ಆಗುತ್ತೆ ಇದು. ಮಿಕ್ಸ್ ಮಾಡ್ತಾ ಮಾಡ್ತಾ ಮೆಲ್ಟ್ ಆಗ್ತಾ ಹೋಗುತ್ತೆ. ನೋಡಿ, ಇವಾಗ ಮೆಲ್ಟ್ ಆಗ್ತಾ ಇದೆ. ಇದು ಇವಾಗ ಮೆಲ್ಟ್ ಆದ ತಕ್ಷಣ ನಾವು ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ನೋಡಿ, ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ನಿಮಿಷ ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಳೋಣ. ಈಗಿದು ರೆಡಿ ಇದೆ. ಇದನ್ನು ತಣ್ಣಗಾಗೋಕೆ ಬಿಡೋಣ. ಈಗ ಒಂದು ಬೌಲ್ ತೊಗೊಂಡಿದ್ದೀನಿ ನಾನಿದು. ಈ ಮೆಹಂದಿ ಕಲರ್ ತುಂಬ ಚೆನ್ನಾಗಿ ಡಾರ್ಕಾಗಿ ಬರಬೇಕಂದ್ರೆ ಒಂದೇ ಒಂದು ಬೆಳ್ಳುಳ್ಳಿ ಗೆಡ್ಡೆನ ಯೂಸ್ ಮಾಡಬೇಕು. ತುಂಬ ಚೆನ್ನಾಗಿ ಕಲರ್ ಕೊಡುತ್ತೆ. ನೀವು ಯಾವುದೇ ಒಂದು ಈ ಥರ ಒಂದು ಮೆಹಂದಿ ನ್ಯಾಚುರಲ್ ಆಗಿ ಕಲಿಸ್ಬೇಕು ಅಂದಾಗ ಈ ಥರ ಒಂದು ಬೆಳ್ಳುಳ್ಳಿ ಬೇಳೆನ ಒಂದು ಜಜ್ಜಿಬಿಟ್ಟು ಅದನ್ನು ಒಂದು ಕಾಟನ್ ಬಟ್ಟೆಯಲ್ಲಿ ರಸ ತೆಗೆದು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ತಣ್ಣಗಾಗಿದೆ ಇದು ಲಿಕ್ವಿಡ್ಡು. ಇದನ್ನು ಇವಾಗ ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವರಿಗೆ ಈ ಥರ ಹಚ್ಕೊಳ್ಳೋದು ಇಷ್ಟ ಆಗುತ್ತೆ, ಕೆಲವರು ಕೋನ್ಗಳನ್ನು ಬಳಸ್ತಾರೆ. ನೋಡಿ, ನಾನಿಲ್ಲಿ ಹೆನ್ನ ಪೌಡರ್ ತಲೆಗಾದರೂ ಹಚ್ಕೋಬೋದು, ಇದನ್ನು ಕೈಗಾದರೂ ಹಚ್ಕೋಬೋದು. ಹೆನ್ನ ಪೌಡರ್ ಒಂದು ಎರಡು ಮೂರು ಚಮಚದಷ್ಟು ತೊಗೊಂಡಿದ್ದೀನಿ. ಇದನ್ನು ಆ ಲಿಕ್ವಿಡ್ಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ. ಈ ಸಮಯದಲ್ಲಿ ಒಂದೆರಡು ಮೂರು ಡ್ರಾಪಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳೋದ್ರಿಂದ ಈ ಮೆಹಂದಿ ಕಲರ್ ಶೈನಿಂಗ್ ಆಗಿ ಬರುತ್ತೆ.
ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಬೆಳ್ಳುಳ್ಳಿನ ಒಂದೇ ಒಂದು ಬೇಳೆ ಬೆಳ್ಳುಳ್ಳಿನ ಜಜ್ಕೊಂಡಿದ್ದೆ. ಇದನ್ನು ಸಣ್ಣದಾದ ಕಾಟನ್ ಪೀಸಲ್ಲಿ, ಕಾಟನ್ ಬಟ್ಟೆಯಲ್ಲಿ ಇದರಲ್ಲಿ ಒಂದು ಎರಡು ಮೂರು ಡ್ರಾಪ್ ಅಷ್ಟು ಬರುತ್ತೆ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಡೈರೆಕ್ಟಾಗಿ ನೀವು ಈ ಮೆಹಂದಿನ ಹಚ್ಕೋಬೋದು. ಈಗ ನೋಡಿ, ನಾನು ಮೆಹಂದಿನ ಸಿಂಪಲ್ಲಾಗಿ ಬಟ್ ಮೆಹಂದಿನ ಇಟ್ಕೊಳ್ತಾ ಇದ್ದೀನಿ. ನೋಡೋಕ್ಕೆ ತುಂಬ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹತ್ತಿದ ಮೇಲೆ ಗೊತ್ತಾಗುತ್ತೆ ನಿಮಗೆ. ಒಂದು ಎರಡು ಮೂರು ಅವರ್ ಇಟ್ಕೊಂಡ್ರೆ ಸಾಕು, ಡಾರ್ಕಾಗಿ ತುಂಬ ಕೆಂಪಗೆ ಸುಂದರವಾಗಿ ಕಾಣಿಸುತ್ತೆ. ನೀವು ಒಂದು ಕೋನ್ ರೀತಿ ಮಾಡಿ ಒಂದು ಕೋನಿಗೆ ಹಾಕ್ಬಿಟ್ಟು ನೀವು ಇದನ್ನು ಡಿಸೈನ್ ಆದರೂ ಮಾಡ್ಕೋಬೋದು. ಹಚ್ತಾನೆ ಗೊತ್ತಾಗುತ್ತೆ ಈ ಹಚ್ಚಿರೋ ಕೈಯಿಂದ ಎಷ್ಟು ಕೆಂಪಗೆ ಕಲರ್ ಕಾಣಿಸ್ತಾ ಇದೆ ಅಂತ ನೋಡ್ತಾ ಇರ್ಬೋದು ನೀವು. ಇದು ಡ್ರೈ ಆದಮೇಲೆ ಅಕಸ್ಮಾತಾಗಿ ನೀವು ಈ ಲಿಕ್ವಿಡ್ ತಯಾರು ಮಾಡ್ಕೊಳ್ಳಿಲ್ಲ ಅಂದರೆ ಈ ರೀತಿ ಮಾಡ್ಕೋಬೋದು. ಒಂದು ತಟ್ಟೆಯಲ್ಲಿ ತಣ್ಣೀರು ತಗೊಳ್ಳಿ, ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಸಕ್ಕರೆ ಹಾಕಿ ಸಕ್ಕರೆ ಕರ್ಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ನೀರಲ್ಲಿ ನೀವು ಮೆಹಂದಿ ಡ್ರೈ ಆಗಿರೋದನ್ನು ಚೆನ್ನಾಗಿ ಅದ್ದಬೇಕು. ಈ ಥರ ಅದ್ದೋದ್ರಿಂದ ಕೆಲವೊಂದು ಸಲ ನಾವು ಕೋನ್ ಆಗಿರ್ಬೋದು, ಮೆಹಂದಿ ಸೊಪ್ಪು ಅಥವಾ ಈ ಥರ ಪೌಡ್ರ್ ಆಗಿರ್ಬೋದು ಹಾಕಿದಾಗ ಕಪ್ಪು ಕಲರ್ ಬರುತ್ತೆ. ಆ ಥರ ಕಪ್ಪು ಕಲರ್ ಬರಲ್ಲ, ಕೆಂಪಾಗಿ ಕಾಣಿಸ್ಬೇಕಂದ್ರೆ ಈ ರೀತಿ ಅದ್ಕೋಬೇಕು. ಈ ರೀತಿ ಅದ್ಕೊಳ್ಳೋದ್ರಿಂದ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಒಂದು ರೌಂಡ್ ಡ್ರೈ ಮಾಡಿಬಿಟ್ಟು ನಂತರ ಇದನ್ನು ತೊಳಿತಾ ಇದ್ದೀನಿ. ಒಂದು ಎರಡು ಅವರ್ ಹಚ್ಕೊಂಡಿದ್ದೆ. ಹಚ್ಕೊಂಡು ಡ್ರೈ ಮಾಡಿ ಒಂದು ಸಲ ಸಕ್ಕರೆ ನೀರಲ್ಲಿ ಅದ್ಬಿಟ್ಟು ಈಗ ತೊಳ್ಕೊಂಡಿದ್ದೀನಿ ನೋಡಿ. ಇದನ್ನು ತೊಳೆದು ಸ್ವಲ್ಪ ಕಾಟನ್ ಬಟ್ಟೆಯಲ್ಲಿ ಒರೆಸಿ ತಕ್ಷಣವೇ ಒಂದೇ ಒಂದು ಡ್ರಾಪು ಕೊಬ್ಬರೆಣ್ಣೆ ಹಚ್ಚಿದ ನಂತರ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಈ ಮೆಹಂದಿ. ಸಿಂಪಲ್ಲಾಗಿ ಕೈಗೆ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ. ಇದೇ ರೀತಿಯಲ್ಲಿ ನೀವು ಪೇಸ್ಟ್ ಬೇಕಂದರೆ ಈ ವಿಧಾನದಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಲರ್ ಕೊಡುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.